ಕನ್ನಡದ ಕಿರುತೆರೆ ನಟಿ ಐಶ್ವರ್ಯ ಬಾಸ್ಪುರೆ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಲವಿನ ನಿಲ್ದಾಣ, ಯಾರೇ ನೀ ಮೋಹಿನಿ, ಮಹಾಸತಿ, ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ, ಸಂಘರ್ಷ ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಕನ್ನಡದ ನಟಿ ಐಶ್ವರ್ಯ ಬಾಸ್ಪುರೆ ಅವರು ರಾಕೇಶ್ ಜೊತೆ ಮದುವೆಯಾಗಿದ್ದಾರೆ. ಐಶ್ವರ್ಯ ಮದುವೆಗೆ ಮಹಾಸತಿ ಧಾರಾವಾಹಿ ಖ್ಯಾತಿಯ ನಟಿ ಶಿಲ್ಪಾ ಶೈಲೇಶ್, ವಿನಯ್ ಯುಜೆ, ಐಶ್ವರ್ಯ ಸಾಲಿಮಠ ಕೂಡ ಆಗಮಿಸಿದ್ದರು. ಬೆಂಗಳೂರಿನಲ್ಲಿ ಈ ಜೋಡಿ ಮದುವೆಯಾಗಿದ್ದು, ಅದ್ಧೂರಿಯಾಗಿ ಆರತಕ್ಷತೆ ನಡೆದಿದೆ. ಐಶ್ವರ್ಯ ಬಾಸ್ಪುರೆ ಅವರು ಲವ್ ಮ್ಯಾರೇಜ್ ಆಗಿದ್ದಾರಾ ಅಥವಾ ಅರೇಂಜ್ಡಾ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಐಶ್ವರ್ಯ ಆರತಕ್ಷತೆಗೆ ನಟಿ, ನಿರೂಪಕಿ, ನಿರ್ಮಾಪಕಿ ಶ್ರುತಿ ನಾಯ್ಡು ಆಗಮಿಸಿದ್ದರು. ಈ ಆರತಕ್ಷತೆಗೆ ಯಾರೇ ನೀ ಮೋಹಿನಿ ಧಾರಾವಾಹಿ ಕಲಾವಿದರು ಆಗಮಿಸಿದ್ದರು. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.